ಆ ಮುನಿಯಪ್ಪ ಅವರ ಕುಟುಂಬಕ್ಕೆ ಕೊಡಬಾರ್ದು ಅಂತ ಹೇಳಿ.
ಸರ್, ಇದು ಹಾಗೆ ಅಂತಲ್ಲ, ನಾನು ಮಾತಾಡಕ್ ರೆಡಿ ಇಲ್ಲ.
ಅಲ್ಲ ಅಲ್ಲ, ಅವರೇ ಅವ್ರ ಅವ್ರ ಅಭಿಪ್ರಾಯ ವ್ಯಕ್ತಪಡಿಸಿರೋದು ಅದೇ ತಾನೆ?
ಬಟ್ you no no ಇವರ ಡಿಮ್ಯಾಂಡು ರೈಟ್ ಕಮ್ಯುನಿಟಿ ಕೊಡಬೇಕು ಅಂತ ವ್ಯಕ್ತಪಡಿಸಿದ್ದಾರೆ.
ಅಂದ್ರೆ ಅವ್ರ ಅಭಿಪ್ರಾಯ ವ್ಯಕ್ತಪಡಿಸಿರೋದು ಕುಟುಂಬ. ಹಾ
ರೈಟ್ ಕಮ್ಯುನಿಟಿ ಕೊಡಬೇಕು ಅಂತ. ನನಗೆ ಎಂ ಸಿ ಸುಧಾಕರ್ ಸರು ಇವರೆಲ್ಲರೂ ನನಗೆ ಟಿಕೆಟ್ ಕೊಡಿಸಿ ಗೆಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅವ್ರು ರೆಸಿಗ್ನೇಷನ್ ಕೊಡಬಾರ್ದು. ಇವತ್ತು ಕಾಂಗ್ರೆಸ್ ಇಷ್ಟು ಸೀಟು ಆ ಕಡೆ ಚಿಕ್ಕಬಳ್ಳಾಪುರ, ಕೋಲಾರು, ನೀವು ಈ ಕಡೆ ಬೆಂಗಳೂರು ರೂರಲಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ಟ್ರೆಂತ್ ಅಂದರೆ ಎಂ ಸಿ ಸುಧಾಕರ್ ಅವರು, ಕೊತ್ತೂರು ಮಂಜುನಾಥ್ ಅಣ್ಣವರು.
ಸರ್, ಇದು ಬೆಳಗ್ಗೆಯಿಂದ ನಡೀತಾ ಇರೋಂಥ ಪ್ರಹಸನ ಇದು. ಇದು ಒಂದ್ ರೀತಿಲಿ ಬ್ಲಾಕ್ ಮೇಲ್ ಯಂತ್ರ ಅಂತ ಅನ್ಸ್ತಾ ಇಲ್ವಾ ನಿಮ್ಗೆ?
ಇಲ್ಲ, ಅಂಥದ್ದೆಲ್ಲ ಇಲ್ಲ ಸರ್. ಅವರು ನೋಡಿ, ಎಂ ಸಿ ಸುಧಾಕರ್ ಸರ್ ಆಗ್ಲಿ, ಕೊತ್ತೂರು ಮಂಜಣ್ಣ ಆಗ್ಲಿ, ಅವ್ರು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು.
ಅಲ್ಲಲ್ಲ, ಬ್ಲಾಕ್ ಮೇಲ್ ಮಾಡಿದ ರೀತಿ ಆಗಿದೆ ಅಲ್ವಾ ಸರ್ ಇದು?
ಇದು ನೋಡಿ, ಅವರ ಆಂಗರ್ನ ಅವ್ರ ಆಂಗರ್ನ ಅವ್ರು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ.
ಹಾ
ಅಕಸ್ಮಾತ್ ನೀವ್ ಹೇಳಂಗಾಗಿದ್ರೆ
ಸರ್, ಹಂಗಾರೆ ನೀವು ಅವ್ರ ಆಂಗರ್ನ ಅವರೇ ಕೇಳ್ತಾ ಇಲ್ಲ, ನಿಮ್ ಪಕ್ಷದಲ್ಲೇ ಕೇಳ್ತಾ ಇಲ್ಲ ಅಂದಂಗ ಆಯ್ತಲ್ಲ ಸರ್?
ಇಲ್ಲ, ಆಗಲ್ಲ ಸರ್. ಈಗ ಬಂದಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ಆ, ಖಂಡಿತವಾಗೂ ನಾವು
ಅಂದ್ರೆ ಇದೇನು ಏಕಾಏಕಿ ರಾಜೀನಾಮೆ ಕೊಡ್ತೀವಿ ಅಂತಂದ್ರೆ ತಕ್ಷ- ತಕ್ಷಣಕ್ಕೆ ತೆಗೆದುಕೊಳ್ಳುವಂತ ಕ್ರಮ ಅಲ್ಲ ಇದು.
ಕ್ಲಾರಿಟಿ ಅಲ್ಲ ಮ್ಯಾಮ್, it's not, ಇದು ಕ್ಲಾರಿಟಿ ಅಲ್ಲ. ಅವರು ಅವರು ಏನಾಗಿದೆ ಈಗ ನೋಡಿ, ಪ್ರತಿಯೊಬ್ಬರಿಗೂ ಸ್ವಾಭಿಮಾನ ಇರುತ್ತೆ, ಬಂದಿದ್ದಾರೆ. ಬಟ್ ನಾವೀಗ ನಾವು ಸುರೇಶ್ ಅಣ್ಣ ರಿಕ್ವೆಸ್ಟ್ ಮಾಡ್ತಿದ್ದೀವಿ, ಅದರಲ್ಲೂ ಯಶಸ್ವಿ ಆಗ್ತೀವಿ. ಯಾವುದೇ ಕಾರಣಕ್ಕೆ ಇಮಿಡಿಯೇಟ್ ಆಗಿ ದಯವಿಟ್ಟು ಅಕ್ಸೆಪ್ಟ್ ಮಾಡಬೇಡಿ ಅಂತ ಹೇಳಿದೀವಿ. ನಮ್ಮ ಲೆವೆಲಲ್ಲಿ ನಾವು ಪ್ರಯತ್ನ ಪಡ್ತಿದ್ದೀವಿ.
ಇವತ್ತು ಸಂಜೆ ಮೀಟಿಂಗ್ ಇದೆ.
ಮೀಟಿಂಗ್ ಇದೆ ಸರ್, ನೋಡೋಣ ಏನಾಗುತ್ತೆ. ಈಗ ಹೊರಟ್ಟಿ ಸರ್ಗೆ ಆಲ್ರೆಡಿ ರೆಸಿಗ್ನೇಷನ್ ನಮ್ಮ ನಜೀರ್ ಸರ್ ಇವ್ರು ಕೊಟ್ಟಿದ್ದಾರೆ. ಬಟ್ ನಾನು ವೈಯಕ್ತಿಕವಾಗಿ ನಾನು ಹೊರಟ್ಟಿ ಸರ್ಗೂ ರಿಕ್ವೆಸ್ಟ್ ಮಾಡಿದ್ದೀನಿ, ದಯವಿಟ್ಟು ಅಕ್ಸೆಪ್ಟ್ ಮಾಡಬೇಡಿ ಅಂತ. ನನ್ನ ವೆದರ್ it is league ನಾನು ಅಲ್ಲ, ನಾನು ನಾನು ಕೊಟ್ ಮಾತುಕತೆ ಕರೆದಿದ್ದಾರೆ.
ಅಲ್ಲಲ್ಲ, ಇವತ್ತು ಇವತ್ತು ಸಂಜೆಗೆ ಸಿ ಎಂ ಅವರು ಒಂದು ಮಾತುಕತೆ ಕರೆದಿದ್ದಾರಂತೆ. ಹಾ,
ಈಗ ಡಿ ಸಿ ಎಂ ಸಾಹೇಬ್ರು ಈಗ ಮಾತಾಡಿದ್ರು ನಮ್ಮ ಸುರೇಶ್ ಅಣ್ಣ ಜೊತೆ, ಸುರ್ಜೇವಾಲಾ, ಅಭಿಷೇಕ್ ದತ್ ಅವರೆಲ್ಲ ಮಾತಾಡಿದ್ರು. ಈಗ ನಾನು ಸುರೇಶ್ ಅಣ್ಣ, ನಾವು ನಮ್ಮ ಗುರುಗಳು ಎಂ ಸಿ ಸುಧಾಕರ್ ಸರ್ಗೆ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತಿದೀವಿ. ಖಂಡಿತವಾಗೂ ಯಶಸ್ವಿ ಆಗುತ್ತೆ.
ಅಂದ್ರೆ ಇವರು ಪಟ್ಟಿದ್ದು.